ಆಸೆ ಇಂದಿನ ಸಂಚಿಕೆಯಲ್ಲಿ.
ಸಂಚಿಕೆ. ಸೂರ್ಯ ಅವರು ತಂದೆಯವ್ರಿಗೆ ಹೇಳ್ತಾರೆ, ಅಪ್ಪ ನನ್ನ ಕಳಿಸಿದ್ದೆ ಚಲೋ ಆಯ್ತಪ್ಪ, ನಾನು ನೀನು ಮತ್ತು ಕೇಶವ್ ಅಂಕಲ್ಲು ತುಂಬ ಒಳ್ಳೆ ಸ್ನೇಹಿತರು. ಅವರು ಕೇಶವ್ ಅಂಕಲ್ಲೇ ಹೇಳಿದ್ರು ನನಗೆ, ನೀನು ಬರದೆ ನಿಮ್ಮ ತಂದೆಯವರೇ ಬಂದಿದ್ದರೆ ಇಷ್ಟೊತ್ತಿಗೆ ಅವ್ರ ಮಾತಿಗೆ ನಾನು ಕಟ್ಬಿದ್ದು ಒಪ್ಕೋಬೇಕಾಗಿತ್ತು, ಯಾಕಂದ್ರೆ ಅವ್ರು ಹೇಳಿದರೆ ಇಲ್ಲ ಅಂತ ಹೇಳೋಕ್ಕಾಗೋಲಾಗಿತ್ತು ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿಯವರು, ಈಗ ನೋಡು ಆ ಹೆಣ್ಣಿನ ಮನೆಯವರು ಈ ಮನೆ ಹೆಣ್ಣಿನ ಬಗ್ಗೆ ಇಷ್ಟೆಲ್ಲ ಮಾತಾಡಿದ್ದಾರೆ, ಅವಳಿಗೆ ಮದುವೆನೇ ಆಗಬಾರ್ದು ಅಂತ ಶಾಂತಿ ಹೇಳ್ತಾಳೆ. ಅಷ್ಟೊತ್ತಿಗೆ ರಂಗನಾಥ್ ಅವರು, ಏಯ್ ಮುಚ್ಚೆ ಬಾಯಿ, ಬಚ್ಚಲ ಮನೆ ಬಾಯಿ ಅಂತ ರಂಗನಾಥ್ ಅವರು ಬೈತಾರೆ. ಆಗ ರೀ ನೋಡಿ, ಈಗ ಇದಾಯ್ತಲ್ಲ ಮದುವೆದ್ದು, ಬಿಟ್ಬಿಡಿ, ನಾನು ರವಿಗೆ ಒಳ್ಳೆ ಮನೆತನದಿಂದ ಒಂದು ಆಸ್ತಿ ಇರೋ ಹೆಣ್ಣನ್ನು ನೋಡಿ ಮದುವೆ ಮಾಡ್ತೀನಿ, ನೀವು ತಪ್ಪಿಗೆ ಇರಿ ಅಂತ ಹೇಳ್ತಾರೆ. ಇಲ್ಲಿ ಮೀನಾ ಒಳಗಡೆ ಬರ್ತಾಳೆ ರೂಮಿಗೆ. ಏ ಮೀನಾ, ನಾನು ಹೋಗಿ ಬರ್ತೀನಿ ಕಡೆ ಕೆಲಸಕ್ಕೆ ಅಂತ ಸೂರ್ಯ ಅವರು ಹೇಳ್ತಾರೆ. ಆ ಹೋಗಿ ಬನ್ನಿ, ನನಗೆ ಯಾಕೆ ಹೇಳ್ತಾ ಇದ್ದೀರಾ ಅಂತ ಮೀನಾ ಹೇಳ್ತಾಳೆ. ಏ ಅಪ್ಪ ಹೇಳಿಲ್ವೇನೆ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಅಂದರೆ ಮನೆಯಲ್ಲಿ ಹೆಂಡ್ತಿಗೆ ಹೇಳಿ ಹೋಗಬೇಕು ಅಂತ. ಓ ಹೌದಾ, ಅಪ್ಪ ಹೇಳಿದ ಹೇಳಿ ಹೋಗ್ತಾ ಇದ್ದೀರಾ, ಹಾಂ ಅಂತ ಹೇಳ್ತಾರೆ. ಅದೇ ಏನೋ ಹೇಳ್ತಿದ್ರಿ, ನಿಮ್ಮದು ನಾಲ್ಗೆನಾ ಆ ಥರ ಮಾತಾಡ್ತೀರಾ ಅಂತ ಮೀನಾ ಹೇಳ್ತಾಳೆ. ಯಾಕೆ ಅಂತ ಕೇಳಿದಾಗ, ಮತ್ತು ಕೇಶವ ಅಂಕಲ್ ಮಗಳು ಮುದ್ದಾಗಿದ್ದಾಳೆ, ಅವಳನ್ನು ಮದುವೆ ಆಗಬೇಕು ಅಂತ ಅಂತ ಇದ್ರಿ ಅಂತ ಮೀನಾ ಹೇಳ್ತಾಳೆ. ಲೇ, ನಮ್ಮ ಅಪ್ಪ ಮತ್ತು ಅವರು ಕೇಶವ ಅಂಕಲ್ ಒಳ್ಳೆ ಸ್ನೇಹಿತರು ಕಣೆ, ಮದುವೆ ಆಗಿದ್ರೆ ನೋಡಿ ಒಳ್ಳೆ ಸ್ನೇಹ ಬೆಳೀತಿತ್ತು ಅವರಿಗೂ, ಅವಳು ಮುದ್ದಾಗಿದ್ದಾಳೆ ಅಂತ ಹೇಳ್ತಾರೆ ಸೂರ್ಯ ಅವರು. ಆಗ ಮೀನವರು, ಹಾಂ ಹೌದಾ, ಏ ಇಲ್ಲ ಕಣೆ, ಹಾಗೆ ರೇಗ್ಸೋಕೆ ಹೇಳಿದ್ದು ನಿಂಗೆ ಅಂತ ಹೇಳ್ತಾರೆ. ಹಾಂ ನೀನು ಹಾಗೆ ಒಂದು ಅಡುಗೆ ಮಾಡ್ತಿದ್ಯಲ್ಲ, ಪುರಿ ಆಮೇಲೆ ಸಾಂಬಾರು, ಅದು ಮಾಡಿಡೆ ಬರ್ತೀನಿ ಅಂತ. ಮಾಡಲ್ಲ ಅಂತ ಮೀನಾ ಹೇಳ್ತಾಳೆ. ಏ ಯಾಕೆ ಮತ್ತು ನೂರು ಜನಕ್ಕೆ ಅಡುಗೆ ಮಾಡೋರು ತಮ್ಮ ಥರ ಮಾತಾಡ್ತಾ ಇದೀಯಾ ಅಂತ ಹೇಳ್ತಾರೆ. ಹಾಂ ಯಾಕೆ ಅಂತ ಮೀನಾ ಹೇಳ್ತಾಳೆ. ಏ ಹಾಗೆ ಸುಮ್ಮನೆ ಅನ್ನೆ, ಅಡುಗೆ ಮಾಡೋದಂದರೆ ಏನು ಮನೆ ಕೆಲಸ ಅಷ್ಟೇ ಅಂತ ಅಂದ್ಕೊಂಡಿದ್ಯಾ ಅಂತ ಮೀನಾ ಹೇಳ್ತಾಳೆ. ಸೂರ್ಯಾಗ ಓ ಅದು ಮತ್ತು ಒಬ್ಬರಿಗೆ ಪುರಿಯಲ್ಲಿ ಎಣ್ಣೆ ಇಲ್ಲದೆ ಭಾಳ ಆದರೆ ಮತ್ತೆ ಹೇಳ್ತಾರೆ. ಆಮೇಲೆ ಅಡುಗೆಯಲ್ಲಿ ಸಾರು ಸಾರಿಗೆ ಖಾರ ಕಡಿಮೆ ಆದರೂ ಒಬ್ಬರು ಹೀಗೆ ಹೇಳ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ಥರ ಬೇಕು, ಎಲ್ಲ ಥರನೂ ಮಾಡಿ ಹಾಕಬೇಕು ಅಂದರೆ ಅದೇನು ಕಡಿಮೆನಾ ಅಂತ ಮೀನಾ ಹೇಳ್ತಾರೆ. ಓ ಹೌದಾ, ಅಡುಗೆಯಲ್ಲೂ ಈ ಥರ ವೆರೈಟಿ ವೆರೈಟಿ ಇದೆಯಾ, ಹಾಂ ಮತ್ತು ರಾಗಿ ಮುದ್ದೆ ಒಬ್ಬರಿಗೆ ಶೀತ ಒಬ್ಬರಿಗೆ ಹೀಟು ಅಂತ ಮೀನಾ ಹೇಳ್ತಾರೆ. ಓ ಹೌದಾ, ಇಷ್ಟೆಲ್ಲ ಇದೆಯಾ ಅಂತ ಹೇಳ್ತಾರೆ. ಹಾಂ ಸರಿ ಕಣೆ, ನಾ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮೀ ಸೂರ್ಯ ಅವರು ಅವ್ರನ್ನ ತಬ್ಕೊಂಡು ಈ ಕಡೆ ಹಿಂದೆ ಹಿಡ್ಕೊಳ್ತಾರೆ. ಆಮೇಲೆ ನೀವು ಹೋಗ್ರಿ ಡ್ಯೂಟಿಗೆ ಅಂತ ದೂಕ್ತಾರೆ. ಅವರು ಮುಂದೆ ಹೋಗ್ತಾ ಇರಲ್ಲ. ಕಡೆಗೆ ಅವ್ರನ್ನ ಗಟ್ಟಿ ಹಿಡ್ಕೊಂಡು ದೂಕ್ಲಿಕ್ಕೆ ಟ್ರೈ ಮಾಡ್ತಾರೆ. ಅಷ್ಟೊತ್ತಿಗೆ ತಿರುಗಿ ಬಿಡ್ತಾರೆ, ಅವ್ರನ್ನ ತಬ್ಕೊಳ್ತಾರೆ. ನೋಡಿ, ನಾವು ಕಿರ್ಚ್ಕೊಳ್ತೀನಿ, ನೀವು ಹೀಗೆ ಮಾಡಿದ್ರೆ ಅತ್ತೆ ಬರ್ತಾರೆ ನೋಡಿ, ಅತ್ತೆಯಲ್ಲಿ ರೂಮಲ್ಲಿ ಇದ್ದೀವಲ್ಲ ನಾವು, ನಾ ಜೋರಾಗಿ ಕಿರ್ಚ್ಕೊಳ್ತೀನಿ ನೋಡ್ರಿ ಅಂತ ಹೇಳ್ತಾರೆ. ಹಾಂ, ಲಾಕ್ ಮಾಡ್ತೀನಿ ಅಂತ ಹೇಳ್ತಾರೆ. ಏನು ಲಿಪ್ ಲಾಕ್ ಮಾಡ್ತೀನಿ ಅಂತ ಸೂರ್ಯ ಹೇಳ್ತಾರೆ. ಆವಾಗ ಮೀನಾ ಅವರು ಗಟ್ಟಿಯಾಗಿ ಚೂಡ್ತಾರೆ ಸೊಂಟಕ್ಕೆ. ಹಾಂ, ಸರಿ ಕಣೆ ಆಯಿತು ಅಂತ ಹೇಳಿ ಹೋಗ್ತಾರೆ. ಅವ್ರಿಗೂ ಗಲ್ಲನ ಹಿಂಡಿ ಹೊರಗಡೆ ಚಹಾನ ಕೊಡೋಕೆ ಬರ್ತಾರೆ ಮೀನಾ ಸೂರ್ಯಂಗೆ. ಓ, ಪಾರ್ಲಿಮೆಂಟಿಗೆ ಹೋಗ್ತಾ ಇದ್ದಾನೆ ಇವನು, ಲೇಟ್ ಆಗ್ತಾ ಇದೆ ಅಂತ ಶಾಂತಿ ಹೇಳ್ತಾರೆ. ಏ ಮೀನಾ, ಲೇಟ್ ಆಗ್ತಾ ಇದೆ, ಹಾಂ ಆರ್ಸಿದೀನಿ ತಗೊಳ್ರಿ ಅಂತ ಚಹಾ ಕೊಡ್ತಾಳೆ. ಕೊಟ್ಟಾಗ ಏ ಎಷ್ಟು ಚೆನ್ನಾಗಿದೆ, ಅಮೃತ ಅಮೃತ ಇದ್ದಾಗಿದೆ ಅಲ್ವೇ ಅಲ್ವೇ ಟೀ ಅಂತ ಸೂರ್ಯ ಹೇಳ್ತಾರೆ. ಹಾಂ, ಅಮೃತನ ಎಷ್ಟು ಸುಮಾರಾಗಿದೆ ಅಂತ ರೋಹಿಣಿ ಹೇಳ್ತಾರೆ. ಆಗ ನೋಡು, ಏ ಅಮೃತನ ದನ ಎಮ್ಮೆಗೆ ಇಟ್ಟರು ಕಲ್ಗಚ್ಚಂತ ಕುಡಿತವೆ, ಹಾಗೆಯೇ ಸುಮ್ಮನೆ ಜಾಸ್ತಿ ಇದ್ದರೆ ಹಾಕೋಕ್ಕೆ ಹೋಗಬೇಡ ಅಂತ ಸೂರ್ಯ ಹೇಳ್ತಾರೆ. ಆಗ ಶಾಂತಿಯವರು ಅಮೃತನು ಕಲ್ಗಚ್ಚು ಅಂತ ಕುಡಿತವೆ ಕತ್ತೆಗಳು ಅಂತ ಸೂರ್ಯಂಗೆ ಹೇಳ್ತಾರೆ. ಆಗ ಅಲ್ಲಿ ರಂಗನಾಥ್ ಅವರು ಬರ್ತಾರೆ. ರಂಗನಾಥ್ ಬಂದು, ಏಯ್ ಡ್ಯೂಟಿಗೆ ಹೋಗಿಲ್ಲವೇನೋ ಅಂತ ಹೇಳ್ತಾರೆ. ಹೋಗ್ಬೇಕಪ್ಪ ಈಗ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮನೋಜ ಹೊರಗಡೆಯಿಂದ ಬರ್ತಾರೆ. ಏ ನೀ ಮಾಡಿದ್ದೆಲ್ಲ ಊಟಕ್ಕೆ, ಅದು ಶಾಂಡ್ಗೆ, ಹಪ್ಪಳ, ಆಮೇಲೆ ಮೊಟ್ಟೆ, ಆಮೇಲೆ ಸ್ವೀಟು ಎಲ್ಲ ತಿಂದೆ ಕಣೆ ನಾನು ಅಂತ ಹೇಳ್ತಾರೆ. ಆಗ ಸೂರ್ಯ, ಏಯ್ ನೀ ಕೆಲಸಕ್ಕೆ ಹೋಗಲ್ಲ ಕಣೋ, ಏನು ಈ ಥರ ಹೇಳ್ತಾ ಇದೆಯಾ ಅಡುಗೆದು, ಅಲ್ಲಿ ಅಷ್ಟೊಂದು ಕೆಲಸ ಇದ್ದರೆ ಯಾರು ಅಲ್ಲೇ ತಿನ್ಕೊಳ್ತಾರೆ ಅಂತ ಸೂರ್ಯ ಅವರು ಹೇಳ್ತಾರೆ. ಏಯ್ ನನ್ಗೆ ಕೆಲಸ ಮಾಡಿ ಸುಸ್ತಾಗಿದೆ ಕಣೋ, ಯಾಕೋ ಹಿಂಗೆ ಮಾತಾಡ್ತೀಯ ಅಂತ ಹೇಳ್ತಾರೆ. ರೀ ರೋಹಿಣಿ, ಆ ಥರ ಎಲ್ಲ ಮಾತು ಮಾತಾಡಬೇಡ್ರಿ ಅಂತ ಸೂರ್ಯಂಗೆ ಹೇಳ್ತಾರೆ. ಹಾಂ, ಆಮೇಲೆ ಮೀನಾ ಹೇಳ್ತಾಳೆ, ಏಯ್ ನನ್ನ ಗಂಡನ ಬಗ್ಗೆ ಅಷ್ಟೆಲ್ಲ ಮಾತಾಡಬೇಡ, ಅವ್ರು ಗಾಡಿ ಹೊಡೆಯೋಕ್ಕಂತ ಕೂತ್ಕೊಂಡ್ರೆ ಸ್ಟೇರಿಂಗು ಎಷ್ಟು ತಿರುಗುತ್ತೆ, ತಲೆ ತಿರುಗೋದಕ್ಕಿಂತ ಜಾಸ್ತಿ ತಿರುಗುತ್ತೆ. ಆಮೇಲೆ ಬೆಂಗಳೂರಲ್ಲಿ ಟ್ರಾಫಿಕ್ ಬೇರೆ, ಅದರಲ್ಲೂ ಮತ್ತೆ ಟ್ರಾಫಿಕ್ ಪೊಲೀಸ್ ಬೇರೆ. ಈ ಥರ ಇದ್ದಾಗೂ ಈ ಥರ ಕಷ್ಟದಲ್ಲಿ ದುಡಿತಾರೆ. ಏನು ಒಂದೇ ಥರ ಒಂದೇ ಸರಿ ಕುತ್ಕೊಂಡು ಹೋಗೋದಂದರೆ ಕಷ್ಟ ಅಲ್ವಾ ಅಂತ ಮೀನಾ ಹೇಳ್ತಾರೆ. ಅಂದರೆ ಗಾಡಿ ಮೇಲೆ ಯಾವಾಗಲೂ ಕುತ್ಕೊಂಡು ಚಲಿಸ್ತಾ ಇರಬೇಕಲ್ಲ, ಅದು ಬಹಳ ಕಷ್ಟ ಅಂತ ಹೇಳ್ತಾರೆ. ಅಮ್ಮ ಸುಮ್ಮನಿರಮ್ಮ, ಯಾಕೆ ಸುಮ್ಮನೆ ಗಲಾಟೆ ಮಾಡ್ತೀರಾ ಅಂತ ರಂಗನಾಥ್ ಅವರು ಹೇಳ್ತಾರೆ. ರೀ ನೋಡ್ರಿ, ನಮ್ಮ ನಾ ತಂದ ಸೊಸೆ ಸುಮ್ಮನಿದ್ದಾಳೆ, ನೀವು ತಂದ ಸೊಸೆನೇ ಈ ಥರ ಗಲಾಟೆ ಮಾಡ್ತಾ ಇರೋದು ಅಂತ ಶಾಂತಿಯವರು ಹೇಳ್ತಾರೆ.
ಬಾರಮ್ಮ, ಬಾ ರೋಹಿಣಿ, ಆ, ಮನುಜ ಬಾರಪ್ಪ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ನಿಮಗೆ ಜ್ಯೂಸ್ ಮಾಡಿಕೊಡ್ತೀನಿ ಅಂತ. ಅಪ್ಪ ಏನಪ್ಪ ಯಾವಾಗೂ ಇವರು ಅಮ್ಮ ಬಾರಮ್ಮ, ಅಪ್ಪ ಬಾರಪ್ಪ ಅಂತ ಕರ್ಕೊಂಡು ಹೋಗ್ತಾರೆ. ಒಳಗಡೆ ರೂಮ್ ಒಳಗೆ ಏನು ಮಾಡ್ತಾರಪ್ಪ ಅಂತ ಹೇಳ್ತಾರೆ. ಏಯ್ ಏನೋ ಇರಲಿ ಬಿಡು, ನಾವು ಮಾಡಿದ್ದು ಸಂಬಂಧ ಅಂತೂ ಬರಲಿಲ್ಲ. ಅವರು ಏನು ಯಾರೋ ಒಂದು ಹುಡುಗ ಬರ್ತಾರೆ ಮನೆಗೆ, ಅವರಾರು ಬರಲಿ ಆಗಲಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅಮ್ಮ ಒಂದು ಕಾಫಿ ತಂದು ಕೊಡಮ್ಮ ಅಂತ ಹೇಳ್ತಾರೆ. ತಲೆ ಚಿಟ್ಟು ಹಿಡಿತಾ ಇದೆ ಅಂತ ಮೀನಾಗ ಹೇಳ್ತಾರೆ. ಆಯ್ತು ಸರಿ ಮಾವ ಅಂತ ಹೇಳ್ತಾರೆ. ಮೀನಾ ಒಳಗಡೆ ಅಡುಗೆ ಮಾಡ್ತಾ ಇರ್ತಾಳೆ. ಶಾಂತಿ ಬಂದು, ಏಶ್ ಮೀನಾ, ನಾಳೆ ಹುಡುಗಿ ಮನೆಯವರು ಬರ್ತಾ ಇದ್ದಾರೆ, ಹೇಗಾದರೂ ಮಾಡಿ ಸೂರ್ಯನ ಮನೆಯಿಂದ ಆಚೆ ಅಟ್ಟಿಸ್ಬಿಡು, ಅವ್ರು ಬಂದು ಹೋಗೋತನ ಅಂತ ಹೇಳ್ತಾರೆ. ಆಮೇಲೆ ನೀನು ನಿಮ್ಮ ಮನೆಗೆ ಮಾಡಿದ್ದೀಯಲ್ಲ ಅದು ಉಪ್ಪಿಟ್ಟು ಅದೆಲ್ಲ ಬೇಡ, ಬೇರೆ ಬೇರೆ ಕೇಸರಿ ಬಾತು ಅದು ಮಾಡು ಅವ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಚಪ್ಪಾಳೆ ಹೊಡ್ಕೊಂಡು ಬರ್ತಾರೆ. ವಾಹ್ ಶಾಂತಿ, ವಾಹ್ ಸಕ್ಕರೆ ವಾಹ್ ಅಂತ.